Guarantee guarantee guarantee, ಇದು ಗ್ಯಾರಂಟಿ ನ್ಯೂಸ್. ನಾನು ಧನುಶ್ರೀ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಜೈಲು ಪಾಲಾಗಿದ್ದ ನಟ ದರ್ಶನ್ ತಮ್ಮ ಅನಾರೋಗ್ಯದ ಕಾರಣ ಕೊಟ್ಟು ಮಧ್ಯಂತರ ಜಾಮೀನು ಪಡೆದು ಜೈಲಿನಿಂದ ಹೊರಬಂದಿದ್ರು. ಇದಾದ್ಮೇಲೆ ಬೆನ್ನು ನೋವಿಗೆ ಶಸ್ತ್ರಚಿಕಿತ್ಸೆ ಮಾಡಿಸ್ಬೇಕಂತ ಹೇಳಿ ರೆಗ್ಯುಲರ್ ಬೇಲ್ ಕೂಡ ಪಡ್ಕೊಂಡಿದ್ರು. ಆದ್ರೆ ಇಲ್ಲಿವರೆಗೂ ಶಸ್ತ್ರಚಿಕಿತ್ಸೆ ಮಾಡಿಲ್ಲ. ಇದರ ಮಧ್ಯೆ ಫೆಬ್ರವರಿಯಿಂದ ಅವರ ಡೆವಿಲ್ ಸಿನಿಮಾದ ಶೂಟಿಂಗ್ ಪ್ರಾರಂಭ ಆಗುತ್ತೆ ಅನ್ನೋ ಸುದ್ದಿ ಹರಿದಾಡ್ತಿದೆ. ಆದ್ರೆ ಇದ್ರ ಬಗ್ಗೆ ಖುದ್ದಾಗಿ ಅವರ ಫ್ಯಾಮಿಲಿ ಡಾಕ್ಟರ್ ಆದ ಡಾಕ್ಟರ್ ಅಜಯ್ ಹೆಗ್ಡೆ ಅವರೇ ದರ್ಶನ್ ಅವರ ಹೆಲ್ತ್ ಬಗ್ಗೆ ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಹಾಗಿದ್ರೆ ಡಾಕ್ಟರ್ ಏನೆಲ್ಲ ಹೇಳಿದ್ದಾರೆ ಅನ್ನೋ ಕಂಪ್ಲೀಟ್ ಸ್ಟೋರಿ ಎಲ್ಲಿದೆ ನೋಡಿ.
ನಟ ದರ್ಶನ್ ಅವರ ಹೆಲ್ತ್ ಬಗ್ಗೆ ಅವರ ಫ್ಯಾಮಿಲಿ ಡಾಕ್ಟರ್ ಆದ ಅಜಯ್ ಹೆಗ್ಡೆ ಅವರು ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ದರ್ಶನ್ ಅವರಿಗೆ ಸರ್ಜರಿ ಮಾಡಿಸ್ಬೇಕಾ ಬೇಡವಾ, ಅವರ ಬ್ಯಾಕ್ ಪೈನ್ ಹೇಗಿದೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆಗಿ ಡೀಟೇಲ್ಸ್ ಅನ್ನ ಕೊಟ್ಟಿದ್ದಾರೆ. ಇನ್ನು ದರ್ಶನ್ ಅವರಿಗೆ ಮೈಸೂರಿನಲ್ಲಿ ಡಾಕ್ಟರ್ ಅಜಯ್ ಹೆಗ್ಡೆ ಅವರು ಟ್ರೀಟ್ಮೆಂಟ್ ಅನ್ನ ಕೊಡ್ತಾ ಇದ್ರು. ಈಗ ಅವರು ದರ್ಶನ್ ಅವರ ಹೆಲ್ತ್ ಬಗ್ಗೆ ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಡಾಕ್ಟರ್ ದರ್ಶನ್ ಅವರ ಬಗ್ಗೆ ಏನು ಹೇಳಿದ್ದಾರೆ ಅನ್ನೋದನ್ನ ನೋಡೋದಾದ್ರೆ, ಸರ್ಜರಿಯನ್ನ ಮಾಡಬೇಕಾಗಿದೆ. ಸರ್ಜರಿ ಅಂದ್ರೆ ಎಲ್ ಫೈವ್ ಎಸ್ ಒನ್ ನ ಫಿಕ್ಸೇಷನ್ ಮಾಡಬೇಕು. ಸದ್ಯಕ್ಕೆ ಎಪಿಡ್ಯೂರಲ್ ಹಾಗೂ ನರ್ವ್ ಬ್ಲಾಕ್ ಇಂಜೆಕ್ಷನ್ ಕೊಟ್ಟು ಟ್ರೀಟ್ಮೆಂಟ್ ಅನ್ನ ಕೊಡ್ತಿದ್ದೇವೆ. ಬಹುತೇಕ ತುಂಬಾ ಜನರಿಗೆ ಇದು ವರ್ಕ್ ಆಗಿದೆ. ಹಾಗೇನಾದ್ರೂ ದರ್ಶನ್ ವಿಚಾರದಲ್ಲಿ ಇದು ವರ್ಕ್ ಆಗಿಲ್ಲ ಅಂದ್ರೆ ಆಗ ಸರ್ಜರಿ ಮಾಡ್ಬೇಕಾಗತ್ತೆ. ಈಗಾಗ್ಲೇ ಕೋರ್ ಸ್ಟ್ರೆಂತ್ ಅನ್ನ ಹೆಚ್ಚಿಗೆ ಮಾಡಲು ವರ್ಕೌಟ್ ಅನ್ನ ಮಾಡಲು ಕೂಡ ಸಜೆಷನ್ ಅನ್ನ ಮಾಡಿದ್ದೀವಿ. ದರ್ಶನ್ ಅವರು ವರ್ಕೌಟ್ ಅನ್ನ ಕೂಡ ಶುರು ಮಾಡಿದ್ದಾರೆ. ಅಪ್ಪರ್ ಬಾಡಿಗೆ ವರ್ಕೌಟ್ ಅನ್ನ ಮಾಡ್ತಿದ್ದಾರೆ ಹಾಗೂ ಡಯಟ್ ಅನ್ನ ಕೂಡ ಫಾಲೋ ಮಾಡ್ತಿದ್ದಾರೆ. ಆದ್ರೆ ಓವರ್ ವೆಯ್ಟ್ ಲಿಫ್ಟಿಂಗ್ ಬೇಡ ಅಂತ ತಿಳಿಸಿದ್ದೀವಿ. ಇನ್ನು ಡೆವಿಲ್ ಸಿನಿಮಾದ ಶೂಟಿಂಗ್ ಇದೇ ಫೆಬ್ರವರಿಯಿಂದ ಶುರು ಆಗಲಿದೆ. ಅಷ್ಟರ ಒಳಗೆ ದರ್ಶನ್ ಶಸ್ತ್ರಚಿಕಿತ್ಸೆ ಮಾಡಿಸ್ಕೊಳ್ಬೇಕಾಗಿದೆ. ಹಾಗಾಗಿ ದರ್ಶನ್ ಅವರು ಕೂಡ ಈಗ ಸರ್ಜರಿ ಮಾಡಿಸ್ಕೊಳ್ಳಲು ಒಪ್ಪಿಗೆಯನ್ನ ನೀಡಿದ್ದಾರೆ. ಹಾಗೆ ಸರ್ಜರಿಯಾಗಿ ಒಂದೂವರೆ ತಿಂಗಳುಗಳ ಕಾಲ ಅವರು ಸಾಮಾನ್ಯ ಶೂಟಿಂಗ್ ಮಾಡಬೇಕಾಗಿದೆ. ಅವರು ಯಾವುದೇ ಸ್ಟಂಟ್ಗಳನ್ನಾಗ್ಲಿ ಫೈಟ್ಗಳನ್ನಾಗ್ಲಿ ಮಾಡುವಂತಿಲ್ಲ. ಇನ್ನು ಸರ್ಜರಿಯಾಗಿ ಮೂರು ದಿನಗಳವರೆಗೆ ಸಂಪೂರ್ಣವಾಗಿ ಅವರು ರೆಸ್ಟ್ ಅನ್ನ ತಗೋಬೇಕಾಗಿದೆ. ಇದೆಲ್ಲವನ್ನ ಈಗ ದರ್ಶನ್ ಅವರನ್ನ ನೋಡಿಕೊಳ್ತಾರೋ ಅವರ ಫ್ಯಾಮಿಲಿ ಡಾಕ್ಟರ್ ಆದ ಅಜಯ್ ಹೆಗ್ಡೆ ಅವರು ಹೇಳಿದ್ದಾರೆ. ಇನ್ನು ಇದುವರೆಗೂ ಫಿಸಿಯೋಥೆರಪಿಯಿಂದನೇ ತಮ್ಮ ಬೆನ್ನು ನೋವನ್ನ ಕಡಿಮೆ ಮಾಡ್ಕೊಳ್ಬೇಕು ಅಂತಿದ್ದ ದರ್ಶನ್ ಅವರು ತಮಗಿರುವ ಅತಿಯಾದ ಬೆನ್ನು ನೋವಿಗಾಗಿ ಸರ್ಜರಿಯನ್ನ ಮಾಡಿಸಿಕೊಳ್ಳಲು ಒಪ್ಪಿಗೆಯನ್ನ ಕೂಡ ಕೊಟ್ಟಿದ್ದಾರೆ. ಹಾಗಾಗಿ ಸದ್ಯದಲ್ಲೇ ದರ್ಶನ್ ಅವರ ಬೆನ್ನು ನೋವಿಗೆ ಸರ್ಜರಿ ನಡೆಯಲಿದೆ ಅಂತ ಡಾಕ್ಟರ್ ಅಜಯ್ ಹೆಗ್ಡೆ ಅವರು ತಿಳಿಸಿದ್ದಾರೆ.
ನೋಡಿದ್ರಿ ಅಲ್ಲ, ದರ್ಶನ್ ಅವರ ಆರೋಗ್ಯದ ಬಗ್ಗೆ ಮಾಹಿತಿ ಕೊಟ್ಟ ಅವರ ಫ್ಯಾಮಿಲಿ ಡಾಕ್ಟರ್ ಅಜಯ್ ಹೆಗ್ಡೆ ಅವರು.
ದರ್ಶನ್ ಅವರಿಗೆ ಶಸ್ತ್ರಚಿಕಿತ್ಸೆ ಮಾಡಿಸ್ಲೇಬೇಕು, ಸರ್ಜರಿ ಮಾಡಿ L five S one bone ಅನ್ನ ಫಿಕ್ಸೇಷನ್ ಮಾಡಿಸ್ಲೇಬೇಕು ಅಂತ ಹೇಳಿದ್ದಾರೆ. ಇನ್ನು ದರ್ಶನ್ ಅವರು ಕೂಡ ಸರ್ಜರಿಗೆ ಒಪ್ಪಿಗೆ ಕೊಟ್ಟಿದ್ದಾರೆ ಅಂತ ಹೇಳಿದ್ದಾರೆ. ಹೀಗಾಗಿ ಅವರು ವರ್ಕೌಟ್ ಅನ್ನ ಶುರು ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ಇನ್ನು ಇದರ ಮಧ್ಯೆ ಡೆವಿಲ್ ಸಿನಿಮಾದ ಶೂಟಿಂಗ್ ಶುರು ಆಗುತ್ತೋ ಇಲ್ವೋ ಅನ್ನೋದ್ರ ಬಗ್ಗೆ ಕ್ಲಾರಿಟಿ ಸಿಕ್ಕಿಲ್ಲ. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.